ಹತ್ತೊಂಬತ್ತು ವರ್ಷಕ್ಕೆ ಅವ್ರಿಗೆ ಮದುವೆ ಆಗುತ್ತೆ. ಒಂದಷ್ಟು ವರ್ಷಗಳಲ್ಲಿ ಇಬ್ಬರು ಮಕ್ಕಳು ಕೂಡ ಹುಟ್ಟುತ್ತಾರೆ. ಆದರೆ ಗಂಡನಿಗೆ ದುಶ್ಚಟಗಳ ದಾಸನಾಗಿರ್ತಾನೆ ಗಂಡ. ಗಂಡನಿಗೆ ಡೈವೋರ್ಸನ್ನು ಕೊಟ್ಟು ತಾಯಿ ಮನೆಗೆ ಬರ್ತಾರೆ. ಇಪ್ಪತ್ತೆಂಟು ವರ್ಷ ಅವ್ರಿಗೆ ಆಗ್ತಿದ್ದಾಗಲೇ ತಂದೆ ತಾಯಿನ ಕೂಡ ಕಳ್ಕೊಂಡು ಅನಾಥೆಯ ಹಾಗಾಗ್ತಾರೆ. ಆದರೆ ಧೈರ್ಯ ಕಳ್ಕೊಳ್ಳಲ್ಲ, ಇಬ್ಬರು ಮಕ್ಕಳನ್ನ ಬೆಳೆಸ್ತಾರೆ, ಜೊತೆನಲ್ಲೇ ಬೇರೆ ಬೇರೆ ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ನಲವತ್ತೈದನೇ ವಯಸ್ಸಲ್ಲಿ ಹ್ಯಾಂಡ್ಮೇಡ್ ಸೋಪ್ಗಳು, ಕ್ಯಾಂಡಲ್ಗಳನ್ನು ಮಾಡುವಂಥ ಬಿಸ್ನೆಸ್ ಆರಂಭ ಮಾಡ್ತಾರೆ. ಅದು ಒಂದಷ್ಟು ಕೈಗೆ ಹಿಡಿಯುತ್ತೆ. ನಂತರ ಎರಡು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟಲ್ಲಿ ಇಬ್ಬರು ಎಂಪ್ಲಾಯೀಸ್ ಜೊತೆಗೆ ಅದು ಕೂಡ ಆರ್ಗ್ಯಾನಿಕ್ ಕಾಸ್ಮೆಟಿಕ್ಸನ್ನು ಹಾಗೆ ಮೇಕಪ್ ಪ್ರಾಡಕ್ಟ್ಸನ್ನು ಮಾಡುವಂಥ ಕಂಪನಿ ಫಾರೆಸ್ಟ್ ಎಸೆನ್ಷಿಯಲ್ಸನ್ನು ಆರಂಭ ಮಾಡ್ತಾರೆ. ಇವತ್ತು ಅವರ ಕಂಪನಿಯ ಮೌಲ್ಯ ಹತ್ತು ಸಾವಿರ ಕೋಟಿಗೂ ಹೆಚ್ಚು. ಎಲ್ಲೋ ಒಂದು ಕಡೆ ಸಂಕಷ್ಟದ ದಿನಗಳಲ್ಲಿ ನನ್ನ ಜೊತೆಗೆ ಯಾರೂ ಇಲ್ಲ ಅನ್ನೋ ಸಂದರ್ಭದಲ್ಲಿ ಅವರ ಕೈ ಹಿಡಿದದ್ದು ಅವರಲ್ಲಿದ್ದಂಥ ಅಪಾರವಾದ ಆತ್ಮವಿಶ್ವಾಸ, ಕನಸು, ಪ್ರಯತ್ನ. ಅವರ ಹೆಸರು ಮೀರಾ ಕುಲಕರ್ಣಿ.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.